ನಾವೆಲ್ಲ ಒಂದು ಕಾಲದಲ್ಲಿ ಮುದ್ದೆನೇ ಉಣ್ತಿದ್ದದು, ಅನ್ನ ಉಣ್ತಿದ್ದದು ಯಾವಾಗ ನೆಂಟರು ಬಂದರೆ ಹಬ್ಬ ಹರಿದಿನಗಳಲ್ಲಿ ಮುದ್ದೆ, Ragi mudde ಅಥವಾ ಜೋಳದ ಮುದ್ದೆ ತಿಂತಿದ್ರು. ಅನ್ನ ಉಣ್ಣೋದು ಯಾವಾಗ ಅಂತಂದರೆ ಈಗ ನಮ್ಮ ಮನೆಯಲ್ಲೇ ನಾವು ಅನ್ನ ಉಣ್ತಿದ್ದದು ನೆಂಟರು ಬಂದಾಗ, ಆಗ ಕೋಳಿ ಕುಯ್ಯೋರು ನೆಂಟರು ಬಂದರೆ. ಆಮೇಲೆ ಹಬ್ಬ ಹರಿದಿನಗಳಲ್ಲಿ ಅನ್ನ ಮಾಡೋರು. ನಮ್ಮ ಅಜ್ಜಿ ಯಾವಾಗಲೂ ಹೇಳ್ತಿದ್ಲು, ಹೊಟ್ಟೆ ತುಂಬ ಹಿಟ್ಟು ಬಾಯಿ ತುಂಬ ಅನ್ನ ಅಂತ ಹೇಳ್ತಾಯಿದ್ರು. ನಾನು ಹುಡುಗನಾಗಿದ್ದಾಗ ನಮ್ಮ ಮನೆ ಪಕ್ಕದ ಮನೆಯವರು ನಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನ ಮಾಡೋರು. ಅವ್ರ ಮಕ್ಕಳಿಗೆ, ಪಕ್ಕದ ಮನೆಯವ್ರಿಗೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅಥವಾ ಇನ್ನೇನಾದ್ರು ಲೂಸ್ ಮೋಷನ್ ಆದರೆ ಅಥವಾ ಜ್ವರ ಬಂದರೆ ಪಾಪ ಮುದ್ದೆ ತಿನ್ಸೋಕ್ಕಾಯ್ತಿರ್ಲಿಲ್ಲ. ಅದಕ್ಕೋಸ್ಕರ ಅನ್ನ ತಿನ್ಸೋಕ್ಕೋಸ್ಕರ ನಮ್ಮ ಮನೆ ಹತ್ರ ಬಂದು ನಮ್ಮ ಅವ್ವನ ಹತ್ರ ಒಂದು ಒಂದು ತುತ್ತು ಅನ್ನಕ್ಕೋಸ್ಕರ ನಿಂತ್ಕೊಳ್ಳೋರು ಕಾಯ್ಕೊಂಡು.